ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇಂದು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯ ವತಿಯಿಂದ ತಮಟೆ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಿಬಿಎಂಪಿಯ ಅರಣ್ಯ ಉಪ ಸಂರಕ್ಷಣಾಧಿಕಾರಿ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಯಿತು. ಬಿಬಿಎಂಪಿ ವ್ಯಾಪ್ತಿಯ 8 ವಲಯಗಳಲ್ಲಿ ಅರಣ್ಯ ಘಟಕದಿಂದ ಮರಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿಸದೆ ಸುಮಾರು 10ಕ್ಕೂ ಹೆಚ್ಚು ಮಂದಿಯ ಸಾವಿಗೆ ಕಾರಣವಾಗಿರುವ ಉಪ ಅರಣ್ಯ ಸಂರಕ್ಷಣಾಧಿಕಾರಿ BLG ಸ್ವಾಮಿಯವರನ್ನ ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಬೇಕು ಮತ್ತು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರಾದ ಅರ್ಜುನ್ ಗೋಪಾಲಯ್ಯ ನೇತೃತ್ವದಲ್ಲಿ 100ಕ್ಕೂ ಹೆಚ್ಚು ಜನರಿಂದ ಪ್ರತಿಭಟನೆಯನ್ನು ಮಾಡಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಮೃತರ ಕುಟುಂಬಸ್ಥರಿಗೆ 50 ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಬೇಕು ಎಂದು ಅರ್ಜುನ್ ಗೋಪಾಲಯ್ಯ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಅಧ್ಯಕ್ಷರಾದ ಅರ್ಜುನ್ ಗೋಪಾಲಯ್ಯ, ಸಮತಾ ಸೈನಿಕ ದಳದ ಯುವ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಗೋವಿಂದಯ್ಯ ಜಿ, ಪರಿಸರ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಶ್ರೀನಿವಾಸ್, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್ ಹಾಗೂ ರೈತ ಮುಖಂಡರು ಸೇರಿದಂತೆ ಹಲವಾರು ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನೇರವಣೆಯಾಗಿರ್ತಾರೆ. ಈ ದಿನ ಅಕ್ಷಯ ಎಂಬ ಬನಶಂಕರಿ ಹತ್ರ ಸುಮಾರು ಒಂದು ತಿಂಗಳು ಆ ಶ್ರೀನಗರ ವ್ಯಾಪ್ತಿಯಲ್ಲಿ ಒಂದು ತಿಂಗಳಲ್ಲಿ ಮರ ಬಿದ್ದು ಸಾವಿಗೀಡಾದ ಅಕ್ಷಯ್ ಕುಟುಂಬಕ್ಕೆ ಒಂದು ಸೂಕ್ತವಾದ ಪರಿಹಾರ ನೀಡಲಿಲ್ಲ. ಅವರ ಪರಿಹಾರಕ್ಕೆ 50 ಲಕ್ಷ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಈ ಪರಿಹಾರ ಕೊಡಿಸೋದ್ರಲ್ಲಿ BLG ಸ್ವಾಮಿ ಅವರು ವಿಫಲವಾಗಿದ್ದಾರೆ. ಅವ್ರು ಏನಿದ್ರು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಗುತ್ತಿಗೆಯಲ್ಲಿ ಕಾಮಗಾರಿ ಮಾಡದೆ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ. ಇವ್ರನ್ನ ಈಗಾಗಲೇ ಶ್ರೀನಗರ ಸ್ಟೇಷನ್ ಅಲ್ಲಿ, ಹನುಮಂತನಗರ ಸ್ಟೇಷನ್ ಅಲ್ಲಿ ಅವ್ರಿಗೆ FIR ದಾಖಲಾಗಿದೆ. ಅವ್ರಿಗೆ ನೆಗ್ಲಿಜೆನ್ಸಿ, ಕರ್ತವ್ಯ ನೆಗ್ಲಿಜೆನ್ಸಿ ಅಂತ ಹೇಳಿ ಅವ್ರಿಗೆ FIR ದಾಖಲು ಮಾಡಿದ್ದಾರೆ. ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ. ಕೂಡಲೇ ಬಂಧಿಸಿ ಅವ್ರಿಗೆ ಜೈಲಿಗೆ ಸೇರಿಸಬೇಕು.
ಮತ್ತೆ ಧಿಕ್ಕಾರ, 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 ಧಿಕ್ಕಾರ.
ಈಗ ಅರಣ್ಯ ಸಂರಕ್ಷಣಾಧಿಕಾರಿ ಅಂದ್ರೆ DCF BLG ಸ್ವಾಮಿ ಅವರು ಈ ಹಿಂದೆ ಏನು 2 ವರ್ಷಗಳಿಂದ ಅಲ್ಲಿ DCF ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ಸಂಪೂರ್ಣ ವಿಫಲರಾಗಿದ್ದಾರೆ. ಅವರು ಬರೀ ಹಣ ಕೊಟ್ಟವ್ರಿಗೆ ಮಾತ್ರ ಮರ ತೆರವುಗೊಳಿಸ್ತಾ ಇದ್ದಾರೆ. ಹಣ ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಟ್ಟಂತ ಕಂಪ್ಲೇಂಟ್ಗಳನ್ನ ತಗೊಂಡು ಕಸದ ಬುಟ್ಟಿ ಎಸೆದಿದ್ದಾರೆ. ಸುಮಾರು 6 ತಿಂಗಳ ಹಿಂದೆ ಗಿರಿನಗರದಲ್ಲಿ ಅಕ್ಷಯ್ ಅನ್ನೋ ಕುಟುಂಬ, ಅವರ ಕುಟುಂಬದವ್ರು ಬಂದು ಒಂದು ಲೆಟರ್ ಕೊಡ್ತಾರೆ, ನಮ್ಮ ಮನೆ ಹತ್ರ ಮರ ಇದು ಒಣಗೋಗ್ಬಿಟ್ಟಿದೆ, ಇದು ತೆರವು ಮಾಡ್ಕೊಡಿ ಅಂತ ಅವ್ರು ಲೆಟರ್ ಕೊಟ್ರೆ ಅದನ್ನ ಕಸಕ್ಕೆ ಬಿಟ್ಟು ಕೂಡ 2 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. ಅವ್ರಿಗೆ ಎಷ್ಟು ಹೇಳಿ? 2 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. 2 ಲಕ್ಷ ಅವ್ರ ಕೈಲಿ ಕೊಡಕ್ಕಾಗಲ್ಲ. ಅವಾಗ ಏನಾಯ್ತು, ಮಳೆ ಬಂತು, ಆ ಒಣಗಿರೋ ಮರ ಅವ್ರ ಮೇಲೆ ಬೀಳ್ತು, ಒಂದ್ ವಾರ ಹಾಸ್ಪಿಟಲ್ ಇದ್ದು ಅಕ್ಷಯ್ ತೀರೋಗ್ಬಿಟ್ಟ. ಆ ತೀರಾದ್ಮೇಲೆ ಸರ್ಕಾರದಿಂದ ಪರಿಹಾರ ಅಂತ ಏನು ಕೊಟ್ಟಿಲ್ಲ. ಆ ಅಕ್ಷಯ್ ಕುಟುಂಬಕ್ಕೆ ಕೇಳಕ್ ಹೋದ್ರೆ ಅವ್ರ ತಂದೆ ಇಲ್ಲ, ತಾಯಿ ಇಲ್ಲ, ಯಾರಿಲ್ಲ, ಯಾರು ಕೊಡೋಣ ಅಂತ ಹೇಳ್ತಿದ್ರೆ. ಇದೇ ರೀತಿ ಇದೇ ತರ ಸುಮಾರು 1.5 2 ವರ್ಷಗಳ ಕಾಲದಲ್ಲಿ 8 ವಲಯಗಳಲ್ಲೂ 10ಕ್ಕೂ ಹೆಚ್ಚು ಜನ ಅಮಾಯಕರು ಸತ್ತಿದ್ದಾರೆ. ಇದಕ್ಕೆ ಯಾರು ಹೊಣೆ? ಮರಗಳ ವ್ಯವಸ್ಥಿತ ನಿರ್ವಹಣೆಯನ್ನು ಸರಿಯಾಗಿ ಮಾಡಿಸಿದ್ರೆ ಈ ರೀತಿಯ ಸಂಭವ ಜರುಗ್ತಾ ಇರ್ಲಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ವತಿಯಿಂದ ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರಿಗೆ, ಅವ್ರ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು, ಮತ್ತೆ ಅವ್ರ ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನ ಕೊಡ್ಬೇಕು. ಮತ್ತೆ ಈ BLG ಸ್ವಾಮಿ ಏನಿದ್ದಾರೆ ಕಳ್ಳ, ಆ ಕಳ್ಳನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಅವನು ಇದು ಮಾತ್ರ ಅಲ್ಲ, ನಮ್ಮ ಮೆಟ್ರೋ ಯೋಜನೆ ನಡೀತಾ ಇದೆಯಲ್ಲ, ಅಲ್ಲಿ ಒಂದು ಕಾರ್ಯ ಏನಂತಂದ್ರೆ ಒಂದು ಮರ ತೆಗೆದ್ರೆ 150ರಿಂದ 200 ಗಿಡಗಳು ಹಾಕ್ಬೇಕು ಅಂತ ಅಂದ್ಬಿಟ್ಟು ಇವನು ನಾಮಕಾವಾಸ್ತೆ ಗಿಡ ಮರ ಹಾಕಿದ್ರೆ 1,000 ಗಿಡ ಹಾಕಿದ್ರೆ ಬಿಲ್ ಮಾಡ್ಕೊಂಡು ಕೈ ಬಿಲ್ ಮಾಡ್ಕೊಂಡಿದ್ದಾನೆ ಅಷ್ಟೇ ಹೊರತು, ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಅಂತ ಅಂದ್ಬಿಟ್ಟು ಬಿಲ್ ಮಾಡ್ಕೊಂಡಿದ್ದಾನೆ ಅಷ್ಟೇ ಹೊರತು ಯಾವುದೇ ರೀತಿ ಇದಾಗಿಲ್ಲ. ಆ ಯೋಜನೆಯಲ್ಲಿ ಯಾರು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ಅವ್ರ ಪರ ನಿಂತ್ಕೊಂಡು ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಅವ್ರ ಹತ್ರ ಅವ್ರ ಜೊತೆ ಚೆನ್ನಾಗಿದ್ದು ಸಾಮಾನ್ಯ ಜನರನ್ನ ಕಡೆಗಣಿಸಿ ಸಾಮಾನ್ಯ ಜನರ ಮಾರಣಹೋಮ ನಡೆಸಿದ್ದಾನೆ. ಅದರಿಂದ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಇವತ್ತು ಒತ್ತಾಯ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ, ಕರ್ನಾಟಕ ಸರ್ವೋದಯ ಪಕ್ಷ, ರೈತ ಸಂಘ ಮತ್ತೆ ಅರಣ್ಯ ಪರಿಸರ ವೇದಿಕೆ, ಸಮತಾ ಸೈನಿಕ ದಳ ಎಲ್ಲ ಸಂಘಟನೆಗಳು ಒಕ್ಕೂಡಿ ನಾವಿವತ್ತು ಹೋರಾಟ ನಡೆಸ್ತಾ ಇದೀವಿ. ಈ ಹೋರಾಟದ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇರೋ ಸರ್ಕಾರಕ್ಕೊಂದೇ, ಆ BLG ಸ್ವಾಮಿಯನ್ನು ಅಮಾನತ್ ಮಾಡ್ಬೇಕು, ಅಮಾನತ್ ಮಾಡಿ ಅವನ್ನ ಜೈಲಿಗೆ ಕಳಿಸ್ಬೇಕು. ಯಾರು ಸಂತ್ರಸ್ತಿದ್ದಾರೆ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕು, ಒಂದು ಸರ್ಕಾರಿ ನೌಕರಿ ಕೊಡ್ಬೇಕು ಅಂತ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೀವಿ.